ಹೊಳೆನರಸೀಪುರ ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಪುರಸಭಾಧ್ಯಕ್ಷ ಎಚ್.ಕೆ. ಪ್ರಸನ್ನ ಅಧ್ಯಕ್ಷತೆಯಲ್ಲಿ ಹಾಗೂ ಮುಖ್ಯಾಧಿಕಾರಿ ಶಿವಶಂಕರ್ ಅವರ ಉಪಸ್ಥಿತಿಯಲ್ಲಿ ಪುರಸಭಾ ಸದಸ್ಯರ ಸಾಮಾನ್ಯ ಸಭೆ ನಡೆಯಿತು. ಪುರಸಭೆ ಮಳಿಗೆಗಳ ಬಾಡಿಗೆ ಹಾಗೂ ಹರಾಜು, ಅಭಿವೃದ್ಧಿ ಕಾಮಗಾರಿ ಹಾಗೂ ಇತರೆ 32 ವಿಷಯಗಳಿಗೆ ಸಂಬಂಧಿಸಿದಂತೆ ಸಭೆಯಲ್ಲಿ ಚರ್ಚೆ ನಡೆಸಲಾಯಿತು. ಪುರಸಭಾಧ್ಯಕ್ಷ ಎಚ್.ಕೆ. ಪ್ರಸನ್ನ ಸದಸ್ಯರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ಪುರಸಭೆಯ 17 ಮಳಿಗೆಗಳನ್ನು ಹರಾಜಿಗೆ ಇಟ್ಟಿದ್ದು, ಅದರಲ್ಲಿ ಆರು ಮಾತ್ರ ಹರಾಜಾಗಿದೆ ಮತ್ತು ಉಳಿಕೆ ಎಲ್ಲ ಮಳಿಗೆಗಳಿಗೆ ಪುನಃ ಹರಾಜು ಪ್ರಕ್ರಿಯೆ ಪ್ರಾರಂಭಿಸಲಾಗುತ್ತದೆ ಎಂದರು. ಮುಖ್ಯಾಧಿಕಾರಿ ಶಿವಶಂಕರ್ ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ಮಹಾತ್ಮ ಗಾಂಧಿ ಹಾಗೂ ಚೆನ್ನಾಂಬಿಕಾ ವೃತ್ತದಲ್ಲಿ 24 ಲಕ್ಷ ರೂಪಾಯಿಗಳಲ್ಲಿ ಎಲ್ಇಡಿ ಪರದೆಯನ್ನು ಅಳವಡಿಸಿದ್ದು, ಅವುಗಳು ಕೆಟ್ಟು ಹೋಗಿದ್ದು, ಅದರ ದುರಸ್ತಿ ಮತ್ತು ನಿರ್ವಹಣೆ ಕುರಿತು ಗುತ್ತಿಗೆ ಅಥವಾ ಇತರ ಕ್ರಮದ ಬಗ್ಗೆ ಚರ್ಚೆ ನಡೆಸಲಾಗುತ್ತಿದೆ ಎಂದರು. ಪುರಸಭಾ ಸದಸ್ಯರಾದ ಕೆ. ಶ್ರೀಧರ್, ಸುಧಾನಳಿನಿ, ನಿಂಗಯ್ಯ, ಮಧು ಹಾಗೂ ಕಾಂಗ್ರೆಸ್ ಪಕ್ಷದ ಬೈರಶೆಟ್ಟಿ ಅವರು ನೀಡಿದ ಕೆಲವು ಸಲಹೆಗಳನ್ನು ಪುರಸಭಾಧ್ಯಕ್ಷರು ದಾಖಲಿಸಿಕೊಂಡು ಫಾಲೋ ಮಾಡುವಂತೆ ಸೂಚಿಸಿದರು. ನಾಮನಿರ್ದೇಶನ ಸದಸ್ಯ ಉಮೇಶ್ ಅವರು ಪುರಸಭೆಗೆ ಮೂರನೇ ಸಲ ಚುನಾಯಿತರಾದ ಹಿರಿಯ ಸದಸ್ಯ ಹಾಗೂ ಮಾಜಿ ಪುರಸಭಾಧ್ಯಕ್ಷೆ ಸುಧಾನಳಿನಿ ಅವರೊಂದಿಗೆ ಯಾವುದೋ ವಿಷಯಕ್ಕೆ ಸಂಬಂಧಿಸಿದಂತೆ ಕೋಪದಿಂದ ವಾದ ನಡೆಸಿದರು. ಈ ಪ್ರಸಂಗದಿಂದ ಸಭೆಯಲ್ಲಿದ್ದ ಇತರೆ ಜೆಡಿಎಸ್ ಸದಸ್ಯರು ಸುಧಾನಳಿನಿಯವರ ಪರವಾಗಿ ನಾಮನಿರ್ದೇಶನ ಸದಸ್ಯರ ಜೊತೆ ಪ್ರತಿವಾದ ನಡೆದು ಸಭೆಯಲ್ಲಿ ಕೆಲಕಾಲ ಏನಾಗುತ್ತಿದೆ ಎಂಬುದು ಮತ್ತು ಏಕೆ ಈ ಪ್ರತಿವಾದ ಪ್ರಾರಂಭವಾಯಿತು ಎಂಬುದೇ ತಿಳಿಯಲಿಲ್ಲ. ಆದರೆ ಪುರಸಭೆಯಲ್ಲಿ ನಾಮನಿರ್ದೇಶನ ಸದಸ್ಯರ ಹಕ್ಕು ಹಾಗೂ ನಡವಳಿಕೆ ಬಗ್ಗೆ ಅರಿತು ಮಾತನಾಡಬೇಕು. ಜೊತೆಗೆ ಹಿಂಬಾಗಿಲಿನಿಂದ ಬಂದು ಚುನಾಯಿತ ಸದಸ್ಯರಂತೆ ವರ್ತನೆ ಮಾಡೋದು ಸರಿಯಲ್ಲ ಎಂಬ ಮಾತು ಕೇಳಿಬಂತು ಮತ್ತು ಪುರಸಭಾ ಅಧ್ಯಕ್ಷ ಪ್ರಸನ್ನ ಸಮಾಧಾನಪಡಿಸಿ ಸಭೆ ಮುಂದುವರೆಸಿದರು. ಅಂಗನವಾಡಿ ಕಟ್ಟಡಕ್ಕೆ 60-40 ಅಳತೆಯ ನಿವೇಶನ ಅಗತ್ಯವಿಲ್ಲ, ಒಂದು ಕೊಠಡಿಗೆ ಅಗತ್ಯದಷ್ಟು ನಿವೇಶನ ನೀಡಿ ಎಂದು ಉಮೇಶ್ ತಿಳಿಸಿದಾಗ ಪುರಸಭಾಧ್ಯಕ್ಷರು ಪುಟ್ಟ ಮಕ್ಕಳಿಗೆ ಓದಿನ ಜೊತೆಗೆ ಆಟಕ್ಕೂ ಮೈದಾನ ಬೇಕು, 60-40 ಅಳತೆಯ ನಿವೇಶನವೇ ಸಾಲುವುದಿಲ್ಲ ಎಂದು ನನ್ನ ಅನಿಸಿಕೆ ಎಂದಾಗ ಜೆಡಿಎಸ್ ಸದಸ್ಯರು ನೀವು ಹೇಳೋದು ಸತ್ಯವೆಂದು ಧ್ವನಿಗೂಡಿಸಿ ಹೆಚ್ಚಿನ ಅಳತೆ ನಿವೇಶನವಿದ್ದರೂ ನೀಡಿ, ನಮ್ಮ ಅಭ್ಯಂತರವಿಲ್ಲವೆಂದಾಗ ನಾಮನಿರ್ದೇಶನ ಸದಸ್ಯ ಮೌನ ವಹಿಸಿದರು. ಪುರಸಭೆಯ 23 ಚುನಾಯಿತ ಸದಸ್ಯರಲ್ಲಿ ಪುರಸಭಾಧ್ಯಕ್ಷ ಸೇರಿದಂತೆ ಜೆಡಿಎಸ್ನ 18 ಸದಸ್ಯರು ಇದ್ದರು. ಉಪಾಧ್ಯಕ್ಷ ಗೈರಾಗಿದ್ದರು ಮತ್ತು ಕಾಂಗ್ರೆಸ್ ಸದಸ್ಯ ಬೈರಶೆಟ್ಟಿ ಹಾಗೂ ಐದು ನಾಮನಿರ್ದೇಶನ ಸದಸ್ಯರು ಇದ್ದರು. ಸಭೆಗೆ ಮುನ್ನ ಪುರಸಭೆಗೆ ನೂತನವಾಗಿ ನಾಮನಿರ್ದೇಶನಗೊಂಡ ಕಾಂಗ್ರೆಸ್ ಪಕ್ಷದ ಐದು ಸದಸ್ಯರನ್ನು ಮುಖ್ಯಾಧಿಕಾರಿ ಶಿವಶಂಕರ್ ಸಭೆಗೆ ಸ್ವಾಗತಿಸಿದರು ಹಾಗೂ ಪುರಸಭಾ ಕರ್ತವ್ಯಕ್ಕೆ ನಿಯೋಜನೆಗೊಂಡ ನೌಕರರನ್ನು ಪರಿಚಯಿಸಿದರು.
ಆಯ್ತು, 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 ಕೂತ್ಕೊಳ್ಳಿ. ಉಮೇಶ್, ಉಮೇಶ್, ಕೂತ್ಕೊಳ್ಳಿ. ಉಮೇಶ್, ಒಂದ್ ನಿಮಿಷ ಕೂತ್ಕೊಳ್ಳಿ. ಉಮೇಶ್, ಒಂದ್ ನಿಮಿಷ ಕೂತ್ಕೊಳ್ಳಿ. ವಿಜಯ್, ವಿಜಯಣ್ಣ, ಕೂತ್ಕೊಳ್ಳಿ ಅಣ್ಣ, ಕೂತ್ಕೊಳ್ಳಿ. ಒಂದ್ ನಿಮಿಷ ಕೂತ್ಕೊಳ್ಳಿ ಅಣ್ಣ, ಒಂದ್ ನಿಮಿಷ ಕೂತ್ಕೊಳ್ಳಿ.
ರಾಜ್ಯಸಭಾ ನಮ್ಮ ರಾಜ್ಯದ ಏನು ಅನುದಾನ ಇದೆ, ಅದ್ರ ಬಗ್ಗೆ ಮಾತ್ರ ಕೇಳಿ ನೀವು.
ಆಯ್ತು ಬಿಡಿ, ನೀವು ವೈಯಕ್ತಿಕ ತಗೋಬೇಡಿ. ದಯವಿಟ್ಟು ದಯವಿಟ್ಟು ಹಂಗೆಲ್ಲ ಮಾತಾಡ್ಬಾರ್ದು ಸಭೆನ. ಅಕ್ಕ ಸುಧಾಕ, ಒಂದ್ ನಿಮಿಷ ಕೂತ್ಕೊಳ್ಳಿ ನೀವು, ನಾನ್ ಮಾತಾಡ್ತೀನಿ, ಕೂತ್ಕೊಳ್ಳಿ. ಏನ್ ಮಾತಾಡಿದ್ರೆ ನಾನು ಹೇಳಿ, ನನ್ಗೆ ಹೇಳಿ, ನಾನು ಮಾತಾಡ್ತೀನಿ. ನಿಮ್ದು ಏನೇ. ಶ್ರೀಧರಣ್ಣ, ಬನ್ನಿ ಇಲ್ಲಿ. ಈಗ ಉಮೇಶ, ಈಗ ಅವರು ಈಗ ಮಕ್ಳಿಗೆ ಆಟ ಆಡಕ್ ಬೇಕಾಗತ್ತೆ. ಬರೀ ಬಿಲ್ಡಿಂಗ್ ಕಟ್ಬಿಟ್ರೆ ಪ್ರಯೋಜನ ಬರಲ್ಲ, ಮಕ್ಳಿಗೆ ಆಟಿಕೆ ಹಾಕ್ಬೇಕಾಗತ್ತೆ. ಅವಾಗ ಅಷ್ಟು 60-40 ಬೇಕಾಗತ್ತೆ. ಅವ್ರು ಕಡಿಮೆ ಕೇಳೋರೆ ಬಹುಶಃ ಅನ್ಸದೆ ನನಗೆ. ಇವತ್ತಿನ ಅಂಗನವಾಡಿ ಮಕ್ಕಳಿಗೆ ಬರೀ ಓದೋದು ಬರೆಯೋದು ಆಗಿದೆ, ಆಟ ಆಡೋದ್ ಬೇಕು. ಮುಂದೆ ಆಟಿಕೆಗಳು ಹಾಕೊಳ್ಳೋಕ್ ಜಾಗ ಬೇಕಾಗತ್ತೆ, ಬೇಕಾಗತ್ತೆ ಬಿಡಿ.
ಈಗ ಇತರೆ ಸದಸ್ಯರ ಅಭಿಪ್ರಾಯ ಕೇಳಿ ಕೊಡ್ಬೋದಾ ಬೇಡ?
ಎಲ್ಲರೂ ಹೇಳ್ತಿದ್ದಾರೆ ಕೊಡಿ ಅಂತ. ಆಯ್ತು, ಅವ್ರು ನಾನು ಅದನ್ನು ಹೇಳೋಣ ಕೇಳ.